ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮಸ್ತೆ. ಬೆಳ್ಳಿ, ಹಿತ್ತಾಳೆ, ತಾಮ್ರ ಸಾಮಾನುಗಳನ್ನು ತೊಳೆಯಲು ಒಂದೇ ಒಂದು ವಸ್ತು ಸಾಕು. ಅದು ಯಾವುದು ಮತ್ತು ಹೇಗೆ ಅಂತ ತಿಳಿಯಲು ಪೂರ್ತಿ ವಿಡಿಯೋವನ್ನು ನೋಡಿ. ನಮಸ್ತೆ. ಮನೆಯಲ್ಲಿರುವ ಬೆಳ್ಳಿ ಮತ್ತು ಹಿತ್ತಾಳೆ ತಾಮ್ರದ ಸಾಮಾನುಗಳನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ. ಈ ಬೆಳ್ಳಿ ಸಾಮಾನು ಕ್ಲೀನ್ ಮಾಡಿ ತೋರಿಸ್ತೀನಿ ಮತ್ತು ತಾಮ್ರದ್ದನ್ನು ತೋರಿಸ್ತೀನಿ. ಸೊ ಇದಕ್ಕೆ ಒಂದೇ ಪ್ರಾಡಕ್ಟ್ ಬೇಕು, ಅದು ಸಬೀನ. ಆ ಸಬೀನವನ್ನು ಬೆಳ್ಳಿಗೆ ಉಪಯೋಗಿಸ್ಬೇಕು, ತಾಮ್ರವನ್ನು ಮತ್ತು ಹಿತ್ತಾಳೆಗೆ ಪೀತಾಂಬರನ ಉಪಯೋಗಿಸ್ತಾ ಇದ್ದೀನಿ. ಈಗ ನೋಡಿ, ಬೆಳ್ಳಿ ಸಾಮಾನಿಗೆ ನೀರು ಹಚ್ಚಿ ಇಡಬೇಕು ಸ್ವಲ್ಪ ಹೊತ್ತು. ಈ ರೀತಿ ನೀರು ಹಚ್ಚಿ ಆಮೇಲೆ ಸಬೀನ ಪೌಡ್ರನ್ನ ಅದಕ್ಕೆಲ್ಲ ಅಪ್ಲೈ ಮಾಡಬೇಕು. ಎಲ್ಲ ಕಡೆ ಹಚ್ಚಿ ಒಂದು ಐದು ನಿಮಿಷ ಬಿಡಬೇಕು. ಈ ರೀತಿ ಬಿಡೋದ್ರಿಂದ ಅದು ಎಲ್ಲ ನೆಂದು ಇದಾಗಿರುತ್ತೆ. ಆ ರೀತಿ ಹಚ್ಚಿ ಬಿಟ್ರಂದ್ರೆ ಈ ಪ್ಲೇಟಿಗೆ ಹಚ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ವಿಡಿಯೋ ದೊಡ್ಡದಾಗ್ಬೋದು, ಆದ್ರೆ ನಾ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದಂತ. ಈಗ ಈ ರೀತಿ ಒಂದು ಐದು ನಿಮಿಷ ಬಿಟ್ಟು ಬ್ರಷ್ ತೊಗೊಂಡು, ದೇವ್ರಿಗಾಗಿನೇ ನಾ ಬೇರೆ ಬ್ರಷ್ ಇಟ್ಟಿದ್ದೀನಿ, ಅಥವಾ ನೀವು ಬ್ರಷ್ ಹೊಸ ತೊಗೊಳ್ಬೋದು. ಈ ರೀತಿ ಸಬೀನ ಪೌಡ್ರ್ ಹಚ್ಚಿಟ್ಟಿರ್ತೀವಲ್ಲ, ಆ ಬೆಳ್ಳಿ ಮೂರ್ತಿಯನ್ನು ಈ ರೀತಿ ತೊಳಿತಾ ಇದ್ದೀನಿ. ಚೆನ್ನಾಗಿ ಬ್ರಷ್ ಮಾಡಬೇಕು. ಒಂದೆರಡು ನಿಮಿಷದಲ್ಲೇ ಕ್ಲೀನ್ ಆಗಿಬಿಡುತ್ತೆ. ಭಾಳ ಮೆಹನತ್ ಮಾಡೋದೇನು ಬೇಕಾಗಲ್ಲ. ನೋಡಿ, ಇದೆಲ್ಲ ಬೆಳ್ಳಿ ಇದು ಅಂದರೆ ಮೂರ್ತಿಗಳೆಲ್ಲ ಸ್ವಲ್ಪ ಸಂಧಿ ಸಂಧಿ ಇರ್ತವೆ. ಇವುಗಳನ್ನು ಕ್ಲೀನ್ ಮಾಡೋಕೆ ಟೈಮ್ ಹಿಡಿತೈತಿ. ಪ್ಲೇನ್ ಇದ್ದು ಅಂದರೆ ಆರಾಮ್ಸೆ ಜಲ್ದಿನೇ ಕ್ಲೀನ್ ಆಗಿಬಿಡ್ತದೆ. ನಾನು ಪ್ಲೇನ್ ಇದ್ದುವನ್ನು ಜಲ್ದಿ ಮಾಡಿ ತೋರಿಸ್ತೀನಿ. ಈ ಗಣೇಶನ ಮೂರ್ತಿ ಜಾಸ್ತಿ ಎಲ್ಲ ಸಂದುಗಳಿವೆ, ಅವುಗಳನ್ನು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆದರೆ ಕೈಗೂ ಗಲೀಜಾಗಲ್ಲ, ಯಾಕಂದರೆ ಕೈಯಲ್ಲಿ ಅದನ್ನೆಲ್ಲ ತೊಳೆದ್ವಿ ಅಂದರೆ ಅದು ನಮ್ಮ ಕೈಯೆಲ್ಲ ಬಿರುಸಾಗ್ಬಿಡುತ್ತೆ. ಅದಕ್ಕೆ ಬ್ರಷ್ ತೊಗೊಂಡು ಮಾಡಿದ್ವಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕ್ಲೀನ್ ಆಗ್ತಾ ಇದೆ. ಮಾಡಿ ತೋರಿಸ್ತಾ ಇದ್ದೆ ನೋಡ್ರಿ. ಹೀಗೆ ನೀರಾಕಿ ತೊಳೆದು ಎಷ್ಟು ಗಲೀಜಿತ್ತು, ಈಗ ನೋಡಿ ಎಷ್ಟು ಕ್ಲೀನ್ ಆಗಿದೆ. ಈಗ ಇದನ್ನ ಸೈಡಿಗೆ ಇಟ್ಟು ಈ ಪ್ಲೇಟ್ ತಗೋತಾ ಇದ್ದೀನಿ. ಇದು ಪ್ಲೇನ್ ಇದೆ ನೋಡಿ. ಈ ಪ್ಲೇನ್ ಇರೋದಕ್ಕೆ ಸಬೀನ ಪೌಡ್ರ್ ಹಚ್ಚಿ ಕೈಯಲ್ಲಿ ಹಚ್ಚಿದ್ವಿ ಅಂದ್ರೆ ಕೈ ಬಿರುಸಾಗುತ್ತೆ, ಸ್ವಲ್ಪ ಸ್ಕ್ರ್ಯಾಚ್ಗಳು ಬರ್ತವೆ. ಅದಕ್ಕೆ ಈ ಗುಂಜನ್ನು ತಗೊಂಡು ಈ ರೀತಿ ತಿಕ್ಕಿಯೋದ್ರಿಂದ ನಮ್ಮ ಕೈಗೂ ಏನೂ ಹಾನಿ ಆಗೋಲ್ಲ, ಪಾತ್ರೆಗಳನ್ನು ಸ್ವಚ್ಛ ಆಗ್ತವೆ. ಬೇಗ ಬೇಗನೆ ತಿಕ್ಕಿ ಕ್ಲೀನ್ ಮಾಡ್ಕೋಬೋದು, ಟೈಮನ್ನು ಭಾಳ ಹಿಡಿಯೋಲ್ಲ. ಈಗ ನೋಡಿ ತೋರಿಸ್ತಾ ಇದ್ದೀನಿ.